ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ಬಿಜೆಪಿ ಕಚೇರಿಯಲ್ಲಿ ರಾಜ್ಯ ಬಿಜೆಪಿ ವಕ್ತಾರ ಎಂಜಿ ಮಹೇಶ್ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಕುಮ್ರಳ್ಳಿ ಸುಬ್ಬಣ್ಣ, ನಗರ ಒಬಿಸಿ ಮೋರ್ಚಾ ಅಧ್ಯಕ್ಷ ಮೈಕು ರಾಜೇಶ್, ಜಿಲ್ಲಾ ವಕ್ತಾರ ದಯಾನಂದ್ ಪಾಟೀಲ್, ನಗರ ಮಾಧ್ಯಮ ಸಂಚಾಲಕ ಮಹೇಶ್ ರಾಜ ಅರಸ್, ಸಹ ಮಾಧ್ಯಮ ಸಂಚಾಲಕ ಬಿಎಂ ಸಂತೋಷ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷರಾದಂಥ ಸುಬ್ಬಣ್ಣ ಅವರೇ, ಮಹೇಶ್ ಅವರೇ, ದಯಾನಂದ್, ರಾಜೇಶ್, ಸಂತೋಷ್ ಅವರೇ, ಪ್ರಥಮತಃ ಪ್ರಿಯಾಂಕ್ ಖರ್ಗೆ ಅವರು ನಿನ್ನೆ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ತೀವಿ ಅಂತ. ಪ್ರಿಯಾಂಕ್ ಖರ್ಗೆ ಅವರಿಗೆ ತಿಳಿದಿರ್ಲಿ, ಕಾಂಗ್ರೆಸ್ ಮೂರ್ ಸತಿ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಿದೆ. ಗಾಂಧಿ ಹತ್ಯೆಯ ನೆಪವನ್ನ ಹೇಳಿಕೊಂಡು ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರಿ, ಹಾಗೆ ಅಯೋಧ್ಯೆಯ ಹೋರಾಟದ ಸಂದರ್ಭದ ಮೂರು ಸಂದರ್ಭದಲ್ಲಿ ಆರ್ ಎಸ್ ಎಸ್ ಅನ್ನ ಕಾಂಗ್ರೆಸ್ಸಿಗರು ಬ್ಯಾನ್ ಮಾಡಿದ್ದಾರೆ. ಅದೇ ಕಾಂಗ್ರೆಸ್ಸಿಗರು ಅದನ್ನು ವಾಪಸ್ಸನ್ನ ತೆಗೆದಿದ್ದಾರೆ. ತಮ್ಮ ಈ ದ್ವೇಷದ ಮನಸ್ಥಿತಿಯನ್ನ ಬಿಜೆಪಿ ಖಂಡಿಸುತ್ತೆ. ತಮ್ಮ ಈ ಯಾವೆಲ್ಲ ಪ್ರಯತ್ನಗಳು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅಂತ ತಮ್ಮ ಷಡ್ಯಂತ್ರದ ಭಾಗಕ್ಕೆ ನಾವೇನು ಎದುರೋದಿಲ್ಲ. ನಿಮ್ಮ ತಂದೆಯವರು ಯಾರು, ನಿಮ್ಮ ಅವರ ಆದರ್ಶ ದೇವರು ಅಂತ ಭಾವಿಸಿರುವಂತಹ ಆ ಮನೆತನವನ್ನ ಎದುರಿಸುವಷ್ಟು ಶಕ್ತಿ ಸಾಮರ್ಥ್ಯ ನಮಗಿದೆ. ಇವತ್ತು ಮತ್ತೊಂದು ವಿಚಾರ, ನಿನ್ನೆ KARNATAKA ಶಾಶ್ವತ ಹಿಂದುಳಿದ ಆಯೋಗದ ಮೊದಲ ಸಭೆ ನಡೀತು. ಆ ಸಭೆಯನ್ನ ಅದರಲ್ಲಿರ್ತಕ್ಕಂಥ ಸಮಿತಿಯವನ್ನ ನೋಡಿದಂಥ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಿಂದುಳಿದವರಿಗೆ ಹೇಗೆ ಬೆನ್ನಿಗೆ ಚೂರಿ ಹಾಕಿ ಹೇಗೆ ಅನ್ಯಾಯ ಮಾಡಿದ್ರು ಅಂತಕ್ಕಂಥದ್ದನ್ನ ನಾವೆಲ್ಲ ಇವತ್ತು ಒಮ್ಮೆ ತಿಳ್ಕೊಳ್ಬೇಕಾಗಿದೆ. ಬಹುಶಃ ನಾಲ್ಕು ದಶಕಗಳ ಕಾಲ ರಾಜಕಾರಣ ಮಾಡಿದಂತ ಸಿದ್ದರಾಮಯ್ಯನವರು ಲಕ್ಷಾಂತರ ಹಿಂದುಳಿದವರ ಭಾವನೆಗೆ ಕೊಡಲಿ ಪೆಟ್ಟನ್ನ ಇಟ್ಟಿದ್ದಾರೆ. ಸದಾ ಅವರ ಒಂದಷ್ಟು ಅನುಚರರು ಅವರನ್ನ ಸ್ವರ್ಗೀಯ ದೇವರಾಜ ಅರಸು ಅವರನ್ನ ಹೋಲಿಕೆ ಮಾಡ್ತಾರೆ. ದೇವರಾಜ ಅರಸು ಅವರ ಒಂದು ತೃಣಕ್ಕೆ, ಒಂದು ಕೂದಲಿಗೆ ಸಮಾನ ಇಲ್ದಿರುವಂತ ವ್ಯಕ್ತಿ ಸಿದ್ದರಾಮಯ್ಯ. ದೇವರಾಜ ಅರಸು ಅವರಿಗೆ ಬದ್ಧತೆ ಇತ್ತು. ಯಾರೆಲ್ಲ ಇವತ್ತಿನ ಕಾಂಗ್ರೆಸ್ಸಿನ ಅತಿರಥ ನಾಯಕರುಗಳಂತಿದ್ದಾರೆ, ಪ್ರತಿಯೊಬ್ಬ ಹಿಂದುಳಿದವರನ್ನ ಗುರುತು ಮಾಡಿ ಅವರನ್ನ ಬೆಳೆಸುವಂತ ಕೆಲಸ ಮಾಡಿದ್ರು, ಅವರನ್ನ ರಾಜಕೀಯಕ್ಕೆ ತೆಗೆದುಕೊಂಡ್ಬಂದ್ರು. ನೀವು ಕಾಂಗ್ರೆಸ್ಸಿನ ಯಾವುದೆಲ್ಲ ನಾಯಕರು ನೋಡಿ, ಅದು ವೀರಪ್ಪ ಮೊಯ್ಲಿ ಇರ್ಬೋದು, ಅದು ಧರ್ಮಸಿಂಗ್ ಇರ್ಬೋದು, ಅದು ಜನಾರ್ದನ್ ಪೂಜಾರಿ ಇರ್ಬೋದು, ಅದು ನಮ್ಮ ಎಚ್ ವಿಶ್ವನಾಥ್ ಇರ್ಬೋದು, ಡಿ ಕೆ ನಾಯ್ಕರ್ ಇರ್ಬೋದು, ಮೋಟಮ್ಮ ಇರ್ಬೋದು, ಖರ್ಗೆ ಇರ್ಬೋದು, ಸುಬ್ಬಯ್ಯ ಶೆಟ್ಟಿ. ಅಂದ್ರೆ ದಿವಂಗತ ದೇವರಾಜ ಅರಸು ಅವರು ಸಣ್ಣ ಸಣ್ಣ ಜಾತಿಯವರನ್ನ ಹುಡುಕಿ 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 KARNATAKA ರಾಜಕಾರಣದಲ್ಲಿ ಇವತ್ತು ನಾಯಕತ್ವವನ್ನ ಕೊಟ್ಟರು. ಆದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಇವತ್ತು ನಾಟಕ ಮಾಡಿದ್ ಬಿಟ್ರೆ ಪ್ರತಿ ಸಂದರ್ಭದಲ್ಲೂ ಮೇಲ್ವರ್ಗದವ್ರ ಮೇಲೆ ಒಂದು ಸಂಘರ್ಷವನ್ನ ಇಡೋ ತರ, ಒಂದ್ ಕೈನಲ್ಲಿ ಹಿಂದುಳಿದವ್ರಿಗೆ ನಾನೇನೋ ಸಾಧನೆ ಮಾಡ್ಬಿಡ್ತೀನಿ, ಹಿಂದುಳಿದವ್ರ ಪರವಾಗಿ ನಾನು ನಿಂತು ಬಿಡ್ತೀನಿ ಅಂತೇಳಿ ಅವ್ರ ಪರವಾಗಿ ಮಾತನಾಡ್ತಾ ಅವರನ್ನ ದಮನ ಮಾಡುವಂತ ಕೆಲಸವನ್ನ ಸಿದ್ದರಾಮಯ್ಯ ಮಾಡಿದ್ರು. ನಾನು ಯಾಕೆ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಆಯ್ತು ಅಂತಂದ್ರೆ, ಯಾವ ಶಾಶ್ವತ ಹಿಂದುಳಿದ ವರ್ಗಕ್ಕೆ ನೇಮಕ ಮಾಡಿರುವಂತ ಈ ಕಮಿಟಿ ಇದೆಯಲ್ಲ, ಈ ಕಮಿಟಿ ಒಳಗಡೆ ಅವರು ನೂರ ಎಂಟು ಹಿಂದುಳಿದ ಜಾತಿ ಇದೆಯಲ್ಲ ಅವ್ರಿಗೆ ಪ್ರಾತಿನಿಧ್ಯ ಕೊಟ್ಟಿಲ್ಲ. ಅವ್ರು ಕೊಟ್ಟಿರೋದು ಯಾರಿಗೆ? ಬಂಟರಿಗೆ. ಹೇಳೋದು ಹಿಂದುಳಿದ ವರ್ಗದ ನ್ಯಾಯ ಆಯೋಗ, ಬಂಟರಿಗೆ, ಯಾದವರಿಗೆ, ಒಕ್ಕಲಿಗರಿಗೆ, ಲಿಂಗಾಯತರಿಗೆ. ಯಾವುದ್ರಲ್ಲಿ ಈ ಹಿಂದುಳಿದ ವರ್ಗದ ಆಯೋಗದ ಒಳಗಡೆ ನಿನ್ನೆ ಏನ್ ಮಧುಸೂದನ್ ನಾಯಕ್ ನೇಮಕ ಮಾಡಿದ್ದಾರೆ, ಅವರು ಬಂಟ ಸಮುದಾಯಕ್ಕೆ ಸೇರಿದಂಥವ್ರು.
ಅಂದ್ರೆ ತಮ್ಮ ಇಡೀ ರಾಜಕೀಯ ಜೀವನವನ್ನ ಹಿಂದುಳಿದವ್ರ ಹೆಸರು ಹೇಳಿ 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 ಒಬ್ಬನೇ ಒಬ್ಬ ಹಿಂದುಳಿದವನನ್ನ ಮೇಲಕ್ಕೆ ತರುವಂತ ಕೆಲಸ ಮಾಡ್ಲಿಲ್ಲ. ನಾನು ಯಾಕೆ ಹೇಳ್ದೆ ಅಂದ್ರೆ, ದೇವರಾಜ ಅರಸು ಏನ್ ಮಾಡಿದ್ರು, ಸಿದ್ದರಾಮಯ್ಯ ಏನ್ ಮಾಡಿದ್ರ ಅಂತ. ದೇವರಾಜ ಅರಸು ಹಿಂದುಳಿದವರಿಗೆ ಒಂದು ಭಗವದ್ಗೀತೆ ಅಂತ ಕರೀತಾರೆ, ಎಲ್ ಜಿ ಅವನೂರ್ ವರದಿ. ಅವನೂರ್ ವರದಿ ಮುಖಾಂತರ KARNATAKA ರಾಜ್ಯದ ಹಿಂದುಳಿದ ವರ್ಗದವರಿಗೆ ಒಂದು ಧ್ವನಿ ಮಾಡುವಂತ ಕೆಲಸವನ್ನ ದೇವರಾಜ ಅರಸು ಅವರು ಮಾಡಿದ್ರು. ಮಹಾರಾಜರು ಮಿಲ್ಲರ್ಸ್ ಕಮಿಷನ್ ಮಾಡಿದ್ರು. ನಲ್ವತ್ತು ವರ್ಷ ಮಾಡಿದ್ರಲ್ಲ, ನಿಮ್ ಸಾಧನೆ ಏನು? ನಟನೆ ಮಾಡಿದ್ ಬಿಟ್ರೆ ಇನ್ನೇನಿಲ್ಲ. ನೀ ಯಾವ ಹಿಂದುಳಿದ ನಾಯಕ ನೀನು? ನೂರೆಂಟು ಸಮುದಾಯಗಳಿದೆ, ನೂರೆಂಟು ಸಮುದಾಯ ಬಿಟ್ರೆ ಅವ್ರದ್ದೊಂದು ಕುರುಬ ಸಮುದಾಯ ಬಿಟ್ರೆ ಇನ್ನು ಒಬ್ರಿಗೆ ಏನಾದ್ರು ನ್ಯಾಯ ಕೊಟ್ಟಿದ್ದೀರಾ ನೀವು? ಒಬ್ರೇ ಒಬ್ರಿಗೆ. ನಿಮ್ಮ ಅವಕಾಶ ಬಂದಾಗ ಯಾರನ್ನ ನೀವು ಹಿಂದುಳಿದ ರವಿ ಕುರ್ಮ, ರವಿ ವರ್ಮ ಕುಮಾರ್ ಕುಂಚಿಟಿಗ ಸಮಾಜದವ್ರನ್ನ ಹಿಂದುಳಿದ ವರ್ಗದ ಇದನ್ ಮಾಡ್ತೀರಾ ನೀವು, ಆಯೋಗದ ಅಧ್ಯಕ್ಷನಾಗಿ ಮಾಡ್ತೀರಾ. ಕಾಂತರಾಜು ನಿಮ್ದೇ ಸಮಾಜದವ್ರು. ಈಗ ಮಧುಸೂದನ್ ನಾಯಕ್, ಯಾರೆಲ್ಲ ಹಿಂದುಳಿದ ವರ್ಗದ ಹೆಸರಿನಲ್ಲಿ ಪ್ರಯೋಜನ ಪಡೆದಿದ್ದಾರೆ ನಮ್ಗೆ ಗೊತ್ತಿದೆ. KARNATAKAದಲ್ಲಿ ಹಿಂದುಳಿದ ವರ್ಗದ ಹೆಸರಿನಲ್ಲಿ ಅತ್ಯಂತ ಲಾಭ ಮಾಡಿರ್ತಕ್ಕಂಥ ಸಮುದಾಯಗಳು ಯಾವ್ದಪ್ಪ ಅಂತಂದ್ರೆ ಎರಡು ಸಮುದಾಯ, ಒಂದು ಕುರುಬ ಸಮುದಾಯ, ಒಂದು ಈಡಿಗ ಸಮುದಾಯ. ಇನ್ನು ನೂರ ಆರು ಜಾತಿಗಳಿಗೆ ಒಂದೇ ಒಂದು ರೆಪ್ರೆಸೆಂಟೇಷನ್ ಇಲ್ಲ, ಒಂದು ಸಣ್ಣ ರೆಪ್ರೆಸೆಂಟೇಷನ್. ಬಹು ಈ ಜಾತಿಯವರು ಬಿಟ್ಟು ಇನ್ನೊಬ್ಬ ಈ ನೂರೆಂಟು ಜಾತಿಯಿಂದ ಒಬ್ಬ ಎಂ ಎಲ್ ಎ ಆಗಿಲ್ಲ, ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿಲ್ಲ. ನಿಮ್ಗೂ ಇವ್ರನ್ನ ತರಬೇಕು ಅಂತ ಆಗ್ಲಿಲ್ಲ. ನೂರ ಅರವತ್ತು ಕೋಟಿ ಖರ್ಚು ಮಾಡ್ಬಿಟ್ಟು ಕಾಂತರಾಜ್ ಆಯೋಗ ಮಾಡಿದ್ರೆ, ಆ ಕಾಂತರಾಜ್ ಆಯೋಗವನ್ನ ಬಹಿರಂಗ ಮಾಡ್ಬೇಕಾಗಿತ್ತು, ಅದನ್ನ ಅನುಷ್ಠಾನ ಮಾಡೋ ಪ್ರಯತ್ನ ಮಾಡ್ಬೇಕಾಗಿತ್ತಲ್ವಾ? ಕಾಂಗ್ರೆಸ್ ಹೈಕಮಾಂಡ್ ಬೇಡ ಅಂದಾಗ ನೀವು ಹಿಂದುಳಿದವ್ರ ಬಗ್ಗೆ ಬದ್ಧತೆ ಇದ್ರೆ ರಾಜೀನಾಮೆ ಕೊಡ್ತಿದ್ರಿ ನೀವು.
ಹಿಂದುಳಿದವ್ರ ಪರ ಇದ್ದೀನಿ ನಾನು, ನಾ ಈ ವರದಿನ ನೀವು ಬೇಡ ಅಂತ ಹೇಳ್ತಾ ಇದ್ದೀರಿ ಅಂತ ಹೇಳಿ ರಾಜೀನಾಮೆ ಕೊಟ್ಬಿಟ್ಟು ಹಿಂದುಳಿದವ್ರ ಪರ ನಿಲ್ತಿದ್ರಿ. ಇವತ್ತು ಸಣ್ಣ ಸಣ್ಣ ಜಾತಿ, ನಂದು ಬಹಳ ಸಣ್ಣ ಜಾತಿ. ಅಂಬೇಡ್ಕರ್ ಅವರ ಆಶಯ ತನಕ ನಮ್ಗೆಲ್ಲ ಅವಕಾಶವೇ ಸಿಗ್ತಾ ಇಲ್ಲ. ಸಂವಿಧಾನದ ಪೀಠಿಕೆ ಒಳಗಡೆ ಇದೆ ಏನಂತ? ಸಮಾನತೆ, ಜಸ್ಟಿಸ್, ಈಕ್ವಾಲಿಟಿ, ಲಿಬರ್ಟಿ. ಈ ಮೂರು ಎಲ್ಲರೂ ಅನುಷ್ಠಾನ ಮಾಡಕ್ಕೆ ಅವಕಾಶ ಆಗಿದೆಯಾ? ಇಲ್ಲೇ ಕೂತಿದ್ದಾರೆ ನಮ್ಮ ಅರಸು ಸಮಾಜ ಇರ್ಬೋದು. ನಾನು ಯಾಕೆ ಹೇಳಕ್ ಕೊಟ್ಟೆ ಅಂದ್ರೆ, ಹೇಗೆ ಸಿದ್ದರಾಮಯ್ಯನವರು ನಾನೊಬ್ಬ ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ಹೇಳ್ಬಿಟ್ಟು ಅವರ ಬೆನ್ನಿಗೆ ಚೂರಿ ಹಾಕೋ ಕೆಲಸ, ಅವರನ್ನ ಮುಗಿಸುವಂತ ಕೆಲಸವನ್ನ ಮಾಡಿದ್ರು. ಮಾತೆತ್ರೆ ನಾನು ಅಕ್ಕಿ ಕೊಟ್ಟೆ, ಅನ್ನ ಕೊಟ್ಟೆ ಅಂತ ಬಡಾಯಿ ಕೊಚ್ಕೋತಾರೆ. ನೀವೇನು ಅಕ್ಕಿ ಅನ್ನ ಕೊಡೋದು? ದೇವರಾಜರ್ಸು ಬೆಳೆಯೋರ್ಗೆ ಭೂಮಿನೇ ಕೊಟ್ರು, ಭೂಮಿನೇ ಕೊಟ್ರು. ನೀವೇನು ಬಹಳ ದೊಡ್ಡ ಬೊಬ್ಬೆ ಹಾಕೋದು, ಕೇಂದ್ರ ಸರ್ಕಾರ ಕೊಟ್ಟಿದ್ದು ಅಕ್ಕಿ ತಗೊಂಬಂದು ನಾ ಕೊಟ್ಟೆ ಕೊಟ್ಟೆ ಅಂತ. ಆ ಪುಣ್ಯಾತ್ಮರು ಬೆಳೆಯೋರಿಗೆ ಭೂಮಿ ಕೊಟ್ರು. ಕೃತಜ್ಞತೆನೇ ಇಲ್ದಿರ್ತಕ್ಕಂಥ ಅತ್ಯಂತ ನಿಷ್ಕೃಷ್ಟ ರಾಜಕಾರಣಿ ಯಾರಪ್ಪ ಇದ್ರೆ ಅದ್ರ ಸಿದ್ದರಾಮಯ್ಯ. ಯಾರ್ ಯಾರ್ ದುಡ್ಡದು ನೂರ ಅರವತ್ತೆಂಟು ಕೋಟಿ? ನೀವೊಬ್ಬ ಕೇಂದ್ರ KARNATAKA ರಾಜ್ಯ ಸರ್ಕಾರದ ಒಬ್ಬ ಅಧಿಕಾರಿ, ಅಧಿಕಾರಿ ಒಂದು ಹಣನ ವೇಸ್ಟ್ ಮಾಡ್ಬಿಡ್ತಾರೆ. ಸರ್ಕಾರ ಅವನ ಮೇಲೆ ಕ್ರಮ ಮಾಡುತ್ತಾ ಇಲ್ವಾ? ಸರ್ಕಾರಿ ನೌಕರರ ಆಕ್ಟ್ ಲೆವೆನ್ ಎ ಪ್ರಕಾರ ಯಾರೆಲ್ಲ ಈ ತರ ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳುತ್ತೆ ಸರ್ಕಾರ. ಅವನ ಪ್ರಾಪರ್ಟಿನ ಇಲ್ಲ ಅವನನ್ನ ಸೀಸ್ ಮಾಡ್ತಕ್ಕಂಥದ್ದು ಏನೋ ಮಾಡಿ ನಷ್ಟನ ಬರು ತುಂಬುವಂತ ಕೆಲಸ ಮಾಡ್ತದೆ. ಇವತ್ತು ಸಿದ್ದರಾಮಯ್ಯ ಮಾಡಿದಾರಲ್ಲ ನಷ್ಟನ ನೂರ ಅರವತ್ತು ಕೋಟಿ ರೂಪಾಯಿ, ಇದನ್ನು ತುಂಬೋರು ಯಾರು? ಈಗ ಆ ಕಾಂತರಾಜ್ ವರದಿಯನ್ನ ಡಸ್ಟ್ಬಿನ್ಗೆ ಹಾಕ್ದಂಗೆ ಆಯ್ತಲ್ಲ, ಪರ್ಪಸ್ ಸರ್ವ್ ಆಗಿಲ್ವಲ್ಲ. ಈ ಹಣವನ್ನ ತುಂಬೋರು ಯಾರು? ಮುಗ್ಧರು, ಹಿಂದುಳಿದ ವರ್ಗದ ಜನ ನಮ್ಮವರು ಅಂತೇಳಿ ಅವ್ರ ಹಿಂದ್ಗಡೆ ಲಕ್ಷಾಂತರ ಜನ ಬೆಂಬಲವಾಗಿ ನಿಂತ್ಕೊಂಡ್ರು. ಬಹಳ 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 ದುಃಖ ಆಗ್ತದೆ ನನಗೆ. ಯೋಚನೆ ಕೊಟ್ರೆ ಎಲ್ಲಾರು. ಆ ಬೆಂಬಲ ಕೊಟ್ಟಂತ ಸಮುದಾಯಗಳಿಗೆ ಏನ್ ನ್ಯಾಯ ಕೊಟ್ರಿ ನೀವು?
ಇಡೀ ಹಿಂದುಳಿದ ವರ್ಗದ ಆ ಮೂವ್ಮೆಂಟ್ ಅನ್ನೇ ಬುಚರ್ ಮಾಡ್ಬಿಟ್ರ. ಇವ್ರಿಗೇನಾರು ಅಧಿಕಾರದ, ಈಗ ಇನ್ನೊಂದು ತಿಂಗಳಲ್ಲಿ ಅಧಿಕಾರದ ಸುರ್ಜಿವಾಲ ಬಂದಿದ್ದಾರೆ. ಇವತ್ತು ಅಧಿಕಾರ ವ್ಯತ್ಯಾಸ ಆಗತ್ತೆ ಅಂತಾಗ ನಾನೊಬ್ಬ ಹಿಂದುಳಿದವ ಅಂತೇಳಿ ನಾಟಕ ಆಡಕ್ ಶುರು ಮಾಡ್ತಾರೆ. ನಾನು ಹಿಂದುಳಿದ ವರ್ಗದವನು ಅಂತ ನನ್ನನ್ನು ತೆಗೆದಾಕ್ಬೇಕು ಅಂತ ಪ್ರಯತ್ನ ಮಾಡ್ದು ಅಂತ ಮಾಡ್ತಾರೆ. ಇದೆಲ್ಲ ಆದ ನಂತರ ಏನೂ ಸಾಧನೆ ಮಾಡದೆ ಹೋಗ್ಲಿ ಬಿಡಿ, ಒಂದು ಒಳ್ಳೆ ಆಡಳಿತ ಕೊಟ್ರ? ಭ್ರಷ್ಟಾಚಾರವನ್ನ ಪೋಷಿಸ್ತಾರೆ. ಭ್ರಷ್ಟರಿಗೆ, ಅವ್ರ ಸುತ್ತ ಇರ್ತಕ್ಕಂಥ ಭ್ರಷ್ಟರಿಗೆ ರಾಜಮರ್ಯಾದೆ. ನೀವು ನೋಡಿ, ಅವ್ರನ್ನ ಚುನಾವಣೆಗೆ ಬಂಡವಾಳ ಹಾಕೋರು, ರಾಜಕೀಯಕ್ಕೆ ಬಂಡವಾಳ ಹಾಕೋರ್ನ ಅವ್ರ ಸುತ್ತ ಇಟ್ಕೋತಾರೆ, ಅವ್ರನ್ನ ಸಮರ್ಥನೆ ಮಾಡೋ ಕೆಲಸ ಮಾಡ್ತಾರೆ. ನೋಡೋರ್ ಕಣ್ಣಿನ ಮುಂದೆ ನಾನು ಬಹಳ ಸತ್ಯ ಹರಿಶ್ಚಂದ್ರ, ನಾನು ದುಡ್ಡು ಮುಟ್ಟೋದಿಲ್ಲ ಅಂತಾರೆ, ಏನು ಮುಟ್ಟೋದಿಲ್ಲ ಅಂತ ಹೇಳ್ತಾರೆ. ಮೂಡ ಹಗರಣದಲ್ಲಿ ಅವರೇ ಅದಕ್ಕೆ ಭಾಗಿಯಾಗ್ತಾರೆ. ಅವ್ರ ಸುತ್ತ ಇರುತ್ತೆ ಕೂಡ M B Patil, George, Zameer, Byrathi Suresh, ಇವರೆಲ್ಲ ಬಂಡವಾಳಗಾರರು. ಇವರು ಭ್ರಷ್ಟಾಚಾರವನ್ನ ಸಮರ್ಥನೆ ಮಾಡ್ತಾರೆ. ಈ ನೆವರ್ ಟೇಕ್ ಎನಿ ಡಿಸಿಷನ್, ಅವ್ರ ಮೇಲೆ ಕ್ರಮ ಮಾಡುವಂತ ಒಂದು ಕೆಲಸ ಮಾಡೋದಿಲ್ಲ. ಭ್ರಷ್ಟರಿಗೆ ಅವಕಾಶ ಮಾಡಿಕೊಡ್ತಾರೆ, ಭ್ರಷ್ಟಾಚಾರ ಮಾಡೋರ್ನ ಪೋಷಿಸ್ತಾರೆ, ಪ್ಯಾಟ್ರನೈಸ್ ಮಾಡ್ತಾರೆ, ಅವ್ರ ಬೆನ್ನಿಗೆ ಹಿಂದ್ಗಡೆ ನಿಂತ್ಕೋತಾರೆ. ದುರಂತ ಮೈಸೂರಂತ ಒಂದು ಹಿಂದುಳಿದ ವರ್ಗದವ್ರಿಗೆ ಒಂದು ಲ್ಯಾಬ್ರೇಟರಿ ಅಂತ ಮೈಸೂರನ್ನು ಕರೀತಾರೆ. ಅಂತ ಹಿಂದುಳಿದಂತ ನೂರೆಂಟು ಜಾತಿಗಳಿಗೆ ನಿನ್ನೆ ಸಭೆ ಮಾಡಿದ್ದಾರೆ. ಮೊದಲನೇ ಶಾಶ್ವತ ಆಯೋಗ. ಆ ಶಾಶ್ವತ ಆಯೋಗಕ್ಕೆ ಬೇರೆಯವ್ರಿಗೆ ಯಾರಿಗಾರು ನೇಮಕ ಮಾಡ್ಬೋದಾಗಿತ್ತಲ್ಲ, ಬೇರೆ ಸ ಸಣ್ಣ ಸಣ್ಣ ಹಿಂದೂ ಜಾತಿಗಳಿಗೆ. ಒಂದು ಘಟನೆ ಹೇಳ್ತೀನಿ. ಒಂದು ತೋಟವನ್ನ ಒಂದಷ್ಟು ಮೇಲ್ವರ್ಗದ ಜನ ನಾಶ ಮಾಡಿಬಿಟ್ಟಿರ್ತಾರೆ. ಒಬ್ಬ ಅಲ್ಲಿಯ ಒಬ್ಬ ವಕೀಲ ಅದನ್ನು ಪ್ರತಿಭಟನೆ ಮಾಡಿ ಅರಸೋರ್ ಮನೆ ಹತ್ರ ಹೋಗ್ತಾರೆ. ಇವನು ಹೋರಾಟ ನೋಡಿದಂಥವ್ರು, ಆತನ ಹೆಸರು ಹೇಳವ ಅಂತ. ಆ ಹೇಳವನ ಈ ಹಿಂದುಳಿದ ವರ್ಗದ ಎಲ್ ಜಿ ಅವನೂರು ಅವಾಗದ ಸದಸ್ಯ ಮಾಡ್ತಾರೆ. ನೀನೊಬ್ಬ ಹಿಂದುಳಿದ ಪರವಾಗಿ ಬಂದು ನಿಮ್ದು ಧ್ವನಿ ಎತ್ತಿದ್ಯಾ ಅಂತೇಳಿ. ಯಾವುದೇ ಊರಿಗೆ ಹೋದ್ಲಿ ದೇವರಾಜ ಅರಸು ಅವರು ಆ ಗೌರ್ಮೆಂಟ್ ಹೌಸ್ಗೆ ಹೋಗಿ ಗೌರ್ಮೆಂಟ್ ಹೌಸಿಂದ ಆಚೆ ಬರ್ತಿದ್ರೆ ರಾಜೇಶ್ ಅವರೇ, ಹಿಂದುಳಿದ ವರ್ಗದವ್ರಿಗೆ ಕರೀತಿದ್ರು ಬಾ ಇಲ್ಲಿ ಅಂತೇಳಿ. ಕರೆದು ಅವನ ಹತ್ರ ಮಾತನಾಡ್ತಿದ್ರು. ಅವನ್ಗೆ ಅನ್ನಿಸ್ತಿತ್ತು, ನನ್ನನ್ನು ಯಾಕೆ ಕರೆದು ಮಾತನಾಡ್ತಾ ಇದ್ದಾರೆ ದೇವರಾಜ ಅರಸು ಅಂತೇಳಿ. ನಿನ್ಗಲ್ಲ, ಅಲ್ಲೆಲ್ಲ ಅಧಿಕಾರಿಗಳು ನಿಂತಿದ್ದಾರೆ, ನಾನು ನೀನು ಹತ್ರ ಇದ್ದೀವಿ ಅಂತಂದ್ರೆ ನಿನ್ ಕೆಲಸ ನಾಳೆ ಮಾಡ್ಕೊಡ್ತಾರೆ ಅಂತೇಳಿ ಒಬ್ಬೊಬ್ಬ ಒಬ್ಬೊಬ್ಬ ಹಿಂದುಳಿದ ವರ್ಗದವನಿಗೆ ಧ್ವನಿಯಾಗಿದ್ರು ಯಾರು? ದೇವರಾಜ ಅರಸು.
ಏನೋ ಅವ್ರ ಲೆಗಸಿ, ದೇವರಾಜ ಅರಸು ಲೆಗಸಿ ಇಟ್ಕೊಂಡ್ಬಿಟ್ಟು ನಾನೊಬ್ಬ ಹಿಂದೂ ದೇವರಾಜ ಅರಸು ಅವರ ಬಿಟ್ರೆ ನಾನೇ ರಾಜ್ಯದಲ್ಲಿ ಏನ್ ಮಣ್ಣಾಗಟ್ಟೆ. ಇಂಥ ದ್ರೋಹದ ಕೆಲಸವನ್ನ ಮಾಡಿದಂತ ಸಿದ್ದರಾಮಯ್ಯ ನೆನ್ನೆ ಸಭೆ ಸೇರಿದ್ದಾರೆ ಶಾಶ್ವತ ಆಯೋಗದ. ನೀವು ನಿಮ್ಮ ಅವಧಿ ಒಳಗಡೆ ಕೊಡಿಸ್ಬಿಡ್ತೀರಾ ಈ ರಿಪೋರ್ಟನ್ನ? ಈಗ ಕೇಂದ್ರ ಸರ್ಕಾರ ಒಂದು ಭಾಗ ಮಾಡ್ತಿದೆ ಇಡೀ ದೇಶದಲ್ಲಿ. ನೀವು ನಿಮ್ಮ ಕೈನಲ್ಲಿ ನೀವೇ ನಿಮ್ಮ ಸಮುದಾಯದವನ್ನ ಅಧ್ಯಕ್ಷ ಮಾಡ್ಕೊಂಡಿದ್ದು ಆ ರಿಪೋರ್ಟೇ ನೀವು ಕೊಡದೇ ಇರೋದವರು ನಿನ್ನೆ ಸಭೆ ಸೇರಿದ್ದನ್ನ ಮಾಡಿ ನಿಮ್ ಕಾಲಾವಧಿ ಒಳಗಡೆ ಈ ರಿಪೋರ್ಟ್ ಕೊಡ್ಸಕ್ ಸಾಧ್ಯನಾ ನಿಮ್ ಕೈಲಿ? ಆದ್ರಿಂದ ರಾಜ್ಯದ ಹಿಂದುಳಿದ ವರ್ಗದ ನೂರ ಎಂಟು ಸಮುದಾಯದವ್ರನ್ನ ನಾನು ವಿನಂತಿ ಮಾಡ್ತೇನೆ, ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ಲದ್ ನಿಂತ್ಕೊಳ್ಳಿ. ಒಂದ್ ಕಡೆ ಅಂಬೇಡ್ಕರ್ ಪುಸ್ತಕವನ್ನ ಇಟ್ಕೊಂಡು ನಾಟಕ ಮಾಡ್ತಾರೆ, ಹಿಂದುಳಿದವರು ಚಾಂಪಿಯನ್ ಅಂತೇಳಿ. ನಿಮ್ ಭಾಷಣ ತೆಗೆದು ನೋಡಿ, ಹಿಂದೂ ಅವ್ರದ್ದು ಯಾವುದೇ ಸಭೆಗೆ ಹೋಗಿ ಮೇಲ್ವರ್ಗದ ಜನರನ್ನ ಹಾಗೆ ಅಂತ ಹೇಳ್ಬಿಟ್ಟು ಅವರ ಭಾವನೆಗಳ ಮೇಲೆ ರಾಜಕಾರಣ ಮಾಡಿ ಇವತ್ತು ದ್ರೋಹ ಮಾಡಿದಂತ ಸಿದ್ದರಾಮಯ್ಯನವ್ರನ್ನ ಇವತ್ತು ಧಿಕ್ಕರಿಸ್ಬೇಕಾಗಿದೆ. ಬಹಳ ನೋವಾಗುತ್ತೆ ನನ್ನಂತ ಸಣ್ಣ ಸಮುದಾಯ. ನಾನು ನಲ್ವತ್ತು ವರ್ಷ ರಾಜಕಾರಣ ಮಾಡಿದ್ದೇನೆ, ಸಣ್ಣ ಸಣ್ಣ ಸಮುದಾಯಗಳು ನಮ್ದು, ಹಿಂದುಳಿದ ವರ್ಗ. ಅವಕಾಶ ಸಿಕ್ಕಿಲ್ಲ. ಇಲ್ಲ ನಮ್ಮ ಅರಸು ಅರಸು ಎಲ್ಲ ಬಹಳ ಜನ ಇದ್ದಾರೆ.
ಅಲ್ಲ, ಬಿಜೆಪಿನಲ್ಲಿ ಅವಕಾಶ ಸಿಗ್ತಾ ಇದೆ ಸರ್. ತಾವು ಕೂಡ ನಲವತ್ತು ವರ್ಷದಿಂದ ರಾಜಕೀಯ ಮಾಡಿದಿರ, ನಿಮ್ಗಳಿಗೆ ಸೂಕ್ತ ಸ್ಥಾನಮಾನ ಸಿಕ್ಕಿದೆಯಾ ಅನ್ಸುತ್ತಾ ನಿಮ್ಗೆ ಅಂತ?
ಅಲ್ಲ ನೋಡಿ, ಖಂಡಿತವಾಗ್ಲು ನೋಡಿ, ಉತ್ತರ ಪ್ರದೇಶದ ಬಿಜೆಪಿ ಒಳಗಡೆ ಮೊನ್ನೆ ಸಾಂಸ್ಥಿಕ ಚುನಾವಣೆ ಆಯ್ತು. ಅರವತ್ತು ಪರ್ಸೆಂಟ್ ಪದಾಧಿಕಾರಿಗಳು ಹಿಂದುಳಿದ ವರ್ಗದವರು ಕೊಟ್ಟಿದ್ದಾರೆ. ಕೇಂದ್ರದ ಮಂತ್ರಿಮಂಡಲದಲ್ಲಿ ಅರವತ್ತೆಂಟು ಪರ್ಸೆಂಟ್ ಹಿಂದುಳಿದವರಿಗೆ ಅವಕಾಶ ಕೊಟ್ಟಿದ್ದೇವೆ. ಎಲ್ಲೆಲ್ಲಿ ಅವಕಾಶ ಇದೆ, ಮಹಾರಾಷ್ಟ್ರ ಎಪ್ಪತ್ತೆರಡು ಪರ್ಸೆಂಟ್ ಅವಕಾಶ ಕೊಟ್ಟಿದೆ. ಎಲ್ಲೆಲ್ಲಿ ಅವಕಾಶ ಇದೆ. ಮತ್ತೆ ನಿಮ್ಗೊಂದು ವಿಷಯ ತಿಳಿದಿರಲಿ ರಾಜೇಶ್ ಅವರೇ, ಮೊಟ್ಟ ಮೊದಲ ಬಾರಿಗೆ ಏನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟಿತ್ತು, ಪರ್ಮನೆಂಟ್ ಬ್ಯಾಕ್ವರ್ಡ್ ಕಮಿಷನ್, ಶಾಶ್ವತ ಹಿಂದುಳಿದ ಆಯೋಗ, ಮಂಡಲ ಆಯೋಗ ಆದ ನಂತರ ಮಂಡಲ್ ಕಮಿಷನ್ ಆದ್ಮೇಲೆ ಶಾಶ್ವತ ಹಿಂದುಳಿದ ಆಯೋಗ ಅಂತ ಆಗ್ಬೇಕು. ಆ ಪರ್ಮನೆಂಟ್ ಆಯೋಗಕ್ಕೆ ಕಾನ್ಸ್ಟಿಟ್ಯೂಷನ್ ಸ್ಟೇಟಸ್ ಅನ್ನು ಕೊಟ್ಟಂಥದ್ದು, ಸಾಂವಿಧಾನಿಕ ಮಾನ್ಯತೆ ಕೊಟ್ಟಿದ್ದು ನಮ್ಮ ಸರ್ಕಾರ.
ಹೀಗೆ ನೀವು ನಾಲ್ಕು ದಶಕಗಳಿಂದ ರಾಜಕೀಯದಲ್ಲಿ ಇದ್ದೀರಾ, ಆದ್ರೆ ತಮ್ಮನ್ನು ಬರೀ ವಕ್ತಾರರಿಗೆ ಮಾತ್ರ ಸೀಮಿತವಾಗಿದೆ.
ಅವಕಾಶ ನೋಡಿ, ಚುನಾವಣಾ ರಾಜಕೀಯದಲ್ಲಿ ನಾನು ಹೇಳ್ತೀನಿ, ಇಲ್ಲಿ ಪ್ರಸ್ತುತ ಇರ್ತಕ್ಕಂಥದ್ದು, ನಾನೊಬ್ಬ ಒಂದು ಇಂಥ ದೊಡ್ಡ ರಾಜಕೀಯ ಪಾರ್ಟಿದೊಬ್ಬ ಮುಖ್ಯ ವಕ್ತಾರನ, ಅದಕ್ಕಿಂತ ದೊಡ್ಡದಿಂದ ಯಾವ್ದಿದ್ದಾರೆ ಸಿ ತೃಪ್ತಿ ಅಂತಂತಲ್ಲ ನೋಡಿ, ರಾಜಕಾರಣದ ಒಳಗಡೆ ಯಾವುದು ತೃಪ್ತಿ ಅಂತಲ್ಲ, ನಾವು ಒಂದು ಸಿದ್ಧಾಂತದ ಮೇಲೆ ರಾಜಕಾರಣ ಮಾಡಕ್ ಬಂದಿರೋದು.
ಅದೇ ಸಾಕು, ತೃಪ್ತಿ ಇದೆಯಾ?
ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ಯಾಕೆ ಇದನ್ನ ಇವತ್ತು ಪತ್ರಿಕಾಗೋಷ್ಠಿ ಮಾಡಬೇಕು ಅನ್ನಿಸ್ತು ಅಂತಂದ್ರೆ, ನಿನ್ನೆ ಇದ್ರದ್ದು ಮೊದಲನೇ ಸಭೆ ಸೇರಿದ್ದಾರೆ. ಈ ಸಭೆ ಒಳಗಡೆ ಹಿಂದುಳಿದವರು ಅನ್ನೋರು ಒಬ್ರು ಬೇಡ ಅಂದ್ರೆ ಈ ಮೆಂಬರ್ ಮಾಡಿದಾರಲ್ಲ, ಮೆಂಬರ್ ಮಾಡಿದಾರಲ್ಲ, ಅಲ್ಲೊಂದು ಮಂಗಳೂರಿನ ಒಂದು ಹೆಣ್ಮಗ್ಳಿಗೆ ಮಾಡಿದ್ರು. ಅವರ ಗಂಡ ಬಿಜೆಪಿದು ಯಾವುದೋ M L A P A ಅನ್ನೋಕ್ಕೋಸ್ಕರ ಅವ್ರನ್ನ ಕಿತ್ತಾಕಿದ್ರು. ನಾನು ಹೇಳುವಂಥದ್ದು, ನಿಮ್ಗೆ ಬದ್ಧತೆನೇ ಇಲ್ವಲ್ಲ ಸಿದ್ದರಾಮಯ್ಯನವರೇ. ಹಿಂದುಳಿದ ವರ್ಗದವ್ರಿಗೆ ನಾನು ಯಾಕೆ ಕಾಂಟ್ರಾಸ್ಟ್ ಮಾಡಿದೆ ಅಂದ್ರೆ, ದೇವರಾಜ ಅರಸು ಹೇಗೆ ಹಿಂದುಳಿದವ್ರನ್ನ ಗುರ್ತು ಮಾಡಿಬಿಟ್ಟು ಇವತ್ತು ನಾನು ಯಾವ್ದೆಲ್ಲ ಹೆಸರು ಹೇಳಿದೆ, ಇವತ್ತು ಒಬ್ಬ ವೀರಪ್ಪ ಮೊಯ್ಲಿ ಸವಿತಾ ಸಮಾಜದಿಂದ ಬಂದಂತ, ಒಬ್ಬ ಎಲ್ ಜಿ ಅವನು ಬೇಡ ಸಮಾಜದಿಂದ ಬಂದಂತ, ಹೇಗೆ ವಿಶ್ವನಾಥ್ ಅವರು, ನಾನು ಹೇಳೋದು ಸಣ್ಣ ಸಣ್ಣ ಸಮುದಾಯದವ್ರನ್ನ ಹುಡುಕಿ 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 ಅವ್ರು ಹೇಗೆ ಮೈನ್ ಸ್ಟ್ರೀಮ್ ರಾಜಕಾರಣಕ್ಕೆ ತಂದ್ರು. ನೀವು ಯಾರು ಒಬ್ರನ್ನ ಒಬ್ರು ಸಿದ್ದರಾಮಯ್ಯ ತಂದಿದಾರಪ್ಪ ಅನ್ನೋರು ಒಬ್ರು ತೋರಿಸ್ಬೇಡಿ. ಮಾತು ಹೇಳ್ತೀನಿ ಕೇಳಿ, ಅತಿ ಹೆಚ್ಚಿಗೆ ಏನ್ KARNATAKA ರಾಜಕೀಯದ ಧ್ರುವೀಕರಣ ಹೇಗಾಗಿದೆ ಅಂತಂದ್ರೆ, ಒಂದು ಕಾಲದ ಒಳಗಡೆ ನಾವು ಅನ್ಕೊಂಡಿದ್ವಿ, ಒಂದು ಕಾಲದ ಒಳಗಡೆ ಈ ಪ್ರಬಲ ಸಮುದಾಯಗಳು ಅಂತಕ್ಕಂಥ ಅದ ಆಧಾರದ ಮೇಲೆ ರಾಜಕಾರಣವನ್ನ ನಡೀತಾ ಇರ್ತಕ್ಕಂಥದ್ದು. ಅವಕಾಶ ಸಿಕ್ಕಂತ ಸಂದರ್ಭದೊಳಗಡೆ ಕೂಡ ಹಿಂದುಳಿದವರು ಧ್ವನಿ ಆಗ್ಬೇಕು ಅಂತೇಳಿ. ಈಗ ಸಿದ್ದರಾಮಯ್ಯನವ್ರಿಗೆ ಯಾಕೆ ಇದನ್ನ ಪ್ರಶ್ನೆ ಮಾಡ್ತೀನಿ ಅಂದ್ರೆ, ಅವ್ರಿಗೆ ಅವಕಾಶ ಸಿಕ್ಕಿರೋ ಅಂಥದ್ದು. ಅವರೊಬ್ರು ಬ್ಯಾಕ್ವರ್ಡ್ ಲೀಡರ್ ಅಂತ ಹಾಗೆ ಅವರನ್ನೇ ಅವ್ರು ಘೋಷಿಸ್ಕೊಂಡಂಥವ್ರು, ಅವ್ರಿಗೆ ಅವಕಾಶ ಸಿಕ್ಕಿರೋ ಅಂಥದ್ದು, ಗೊತ್ತಾಯ್ತಾನೆ? ಆ ಕಾರಣಕ್ಕೆ ಪ್ರಶ್ನೆ ಮಾಡ್ತಿರೋ ಅಂಥದ್ದು. ನಾನೀಗ ಬೇರೆ ಪ್ರಶ್ನೆ ಅಲ್ಲ, ಈಗ ಪ್ರಶ್ನೆ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ದೇವರಾಜ ಅರಸು ಬಿಟ್ಟ ಮೇಲೆ ನಾನೇ ಚಾಂಪಿಯನ್ ಅಂತ ಹೇಳ್ತೀರಲ್ಲ, ಎಲ್ಲಿ ನೀವು ಎಲ್ಲಿ ತೋರಿಸಿ, ಬೈ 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 ಕೆಲಸದ ಒಳಗಡೆ ನೀವು ತೋರಿಸಿ. ಈಗ ನಾ ಈಗ ಸಮಿತಿ ಸೇರಿದ್ದೆ, ಮೊನ್ನೆ ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿದಂಥ ಕಾಂತರಾಜ್ ವರದಿ ತೆಗೆದು ಡಸ್ಟ್ಬಿನ್ಗೆ ಆಯ್ತಾ? ನೀವು ಅವತ್ತು ಸೆಟ್ಟದ್ ನಿಂತಿದ್ರೆ ದೆಹಲಿಯಲ್ಲಿ ನಿಮ್ಮ ಹೈಕಮಾಂಡ್ ಅವ್ರು ಮೊದಲು KARNATAKA ರಾಜ್ಯದ ಕ್ಯಾಬಿನೆಟ್ ಡಿಸಿಷನ್ ಅಧಿಕ ಜನರಲ್ ಸೆಕ್ರೆಟರೀಸ್ ಇನ್ವಾಲ್ವ್ ಆಗಿ ಮೊದಲು ಬ್ರೀಚ್ ಆಫ್ ಕಾನ್ಸ್ಟಿಟ್ಯೂಷನ್, ಆ ಬ್ರೀಚ್ ಆಫ್ ಕಾನ್ಸ್ಟಿಟ್ಯೂಷನ್ ಜೊತೆ ನೀವು ಏಯ್ ನಾನ್ ನಾನ್ ಕೊಡಲ್ರಿ, ನೀವು ಇದನ್ನು ಒಪ್ಕೊಳ್ಳಿಲ್ದ ನಾ ರಾಜೀನಾಮೆ ಕೊಡ್ತೀನಿ ಅಂತ ಒಂದು ಲೆಟರ್ ಕೊಟ್ಟಿದ್ರೆ ನಿಮ್ ನ್ಯಾಯ ನಾನು ಒಪ್ತಿದ್ದೆ, ನೀವು ಹಿಂದುಳಿದವ್ರ ಪರವಾಗಿದ್ದೀರ ಅಂತೇಳಿ. ನೀವು ಮಾಡ್ಲಿಲ್ಲ, ನಿಮ್ಮ ಅಧಿಕಾರಕ್ಕೋಸ್ಕರ ಓಡಿ ಬಂದ್ರಿ. ನಿಮ್ಮ ಅಧಿಕಾರಕ್ಕೋಸ್ಕರ ಹಿಂದುಳಿದವರು ಎಲ್ಲ ಓಟ್ ಹಾಕ್ಬೇಕು, ಅರೆ ನೀವು ಅವ್ರಿಗೇನು ಮಾಡೋದಿಲ್ಲ ಅಂದ್ರೆ. ಆ ಕಾರಣಕ್ಕೋಸ್ಕರ KARNATAKAದ ಒಳಗಡೆ ಈ ಇವತ್ತಿನ ವ್ಯಾಪಕವಾದಂಥ ಭ್ರಷ್ಟಾಚಾರ ಒಂದ್ ಕಡೆ, ಒಂದ್ ಕಡೆ ಇವತ್ತು ಅಂಬೇಡ್ಕರ್ ಅವರ ಆಶಯ ಅದನ್ನ ಬಿಟ್ಬಿಟ್ಟು ಇವತ್ತು ಸಂವಿಧಾನದ ಏನು ಪ್ರಿಯಾಂಬೆಲನ ಬದಲಾವಣೆಗಳು, ಅಂಬೇಡ್ಕರ್ ಆಶಯಕ್ಕೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸಗಳು, ಅದ್ರ ಮಧ್ಯದಲ್ಲಿ Priyank Kharge R S S ban. ಇನ್ನೊಂದ್ಸತಿ ಅವರು ಪುನರ್ಜನ್ಮ ಪಟ್ಟಿ ಬರ್ಬೇಕು, ಆರ್ ಎಸ್ ಎಸ್ ಅನ್ನ ನಾನು ಏನೋ ಕ್ರಶ್ ಮಾಡ್ಬಿಡ್ತೀನಿ ಅಂತಂದ್ರೆ ಕ್ರಶ್ ಆಗೋದು ಆರ್ ಎಸ್ ಎಸ್ ಅಲ್ಲ, ನಿನ್ನ ಮನಸ್ಥಿತಿ ಇದೆಯಲ್ಲ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಮನಸ್ಥಿತಿಯ ಕ್ರಶ್ ಆಗತ್ತಷ್ಟೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.